Hi hello, welcome back our YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟಿಂದ ಇನ್ನೂ ಚೆನ್ನಾಗಿರ್ತೀನಿ. ನಾನೇನಕ್ಕೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ತಮ್ನೇಲ್ ನೋಡಿ ಏನಿರ್ಬೋದು ಅಂತ ನಿಮ್ಮ ಮೈಂಡಲ್ಲಿ ಬಂದಿರಬೇಕು. ಬಟ್ ಇವಾಗ ಹೇಳ್ತೀನಿ ಏನಕ್ಕೆ ಇಷ್ಟೊಂದು ಖುಷಿಯಾಗಿದ್ದೀನಿ ನಾನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಆಯಿತಾ? ಕಡೆ ತನಕ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ನಾನೇನು ಒಂದು ಖುಷಿ ವಿಚಾರ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಬಂದಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ, ಆಯಿತಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕಡೆ ತನಕನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡಿದ್ರಿ ಅವ್ರಿಗೆಲ್ಲ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರ್ಯಾರೆಲ್ಲ ಅರ್ಧ ಬರ್ಧ ಈಗ ಐದು ನಿಮಿಷದ ವೀಡಿಯೋನ ಒಂದು ನಿಮಿಷ ವೀಡಿಯೋ ನೋಡಿ ಕಮೆಂಟ್ ಮಾಡಿದ್ರಿ ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಯಾರದೇ ವಿಡಿಯೋ ಆಗಲಿ ಫುಲ್ ವಿಡಿಯೋ ನೋಡಬೇಕು, ಆಯಿತಾ? ಅರ್ಧ ವಿಡಿಯೋ ನೋಡಿದ್ರೆ ಏನೂ ಸಿಗಲ್ಲ, ಏನೂ ಯೂಸ್ ಇಲ್ಲ, ಆಯಿತಾ? ಹೇಳೇ ಬಿಡ್ಲಾ ಏನು ಖುಷಿ ವಿಚಾರ ಅಂತ? ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಪೋರ್ಟಿಂದ ನನ್ನ ಚಾನಲ್ಲು ಮಾನಿಟೈಸ್ ಆನ್ ಆಗಿದೆ. ಇದೇ ಖುಷಿ ವಿಚಾರ ಹೇಳಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಇನ್ಮೇಲೆ ನಾನು ಯಾವುದೇ ರೀತಿ ವಿಡಿಯೋ ಹಾಕಿದ್ರೆ ಒಂದು ನಿಮಿಷ ನೋಡಿ ಸುಮ್ಮನೆ ಹಾಕ್ಬೇಡಿ, ಯಾಕೆ ಅಂದರೆ ಫುಲ್ ನೋಡಿ, ಆಯಿತಾ? ನಿಮಗೆ ನೋಡೋಕ್ಕಾಗಲಿಲ್ಲ ಅಂದ್ರೂ ಆನ್ ಮಾಡಿಬಿಡಿ, ಆ್ಯಡ್ಸ್ ಬರ್ತೈತೆ, ಅದನ್ನಾದರೂ ನೋಡಿ. ಅದರಿಂದಲೇ ನಮಗೆ ಇನ್ನು ಮುಂದೆ ಪೇಮೆಂಟ್ ಬರೋಕ್ಕೆ ಹೆಲ್ಪ್ ಆಗೋದು. ದಯವಿಟ್ಟು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಆಯಿತಾ? ಹಾಗೆ ನನ್ನ ಚಾನಲಲ್ಲಿ ಯಾರಾದರೂ ನಿಮಗೆ ಇಷ್ಟ ಇದ್ದರೆ ಜಾಯಿನ್ ಬಟನ್ ಕೂಡ ಆನ್ ಆಗಿದೆ, ಮೆಂಬರ್ಶಿಪ್ಪು ದಯವಿಟ್ಟು ತಗೊಳ್ಳಿ. ಯಾಕೆಂದರೆ ಆದಷ್ಟು ಬೇಗ ಗೂಗಲ್ ಪಿನ್ನು ಬರಲಿ, ಹತ್ತು ಡಾಲರ್ ಆಗಲಿ ಅಂತ ನನ್ನ ಕನಸು, ಆಯಿತಾ? ನೆಕ್ಸ್ಟು ಇನ್ನೊಂದು ವಿಷಯ ಹೇಳಬೇಕು ನಿಮ್ಮ ಹತ್ರ. ಅದೇನು ಅಂದರೆ, ನಾನೊಂದು ಗೋಲ್ ಇಟ್ಕೊಂಡಿದ್ದೆ, ಗುರಿ ಇಟ್ಕೊಂಡಿದ್ದೆ, ಅದನ್ನು ನಾನು ಸಾಧಿಸೇ ಬಿಟ್ಟೆ. ಅದೇ ನನಗೆ ಒಂಥರ ಖುಷಿ ವಿಚಾರ. ಏನು ಅಂದರೆ, ನಾನು ಬಾಣಿತನಕ್ಕೆ ಬರುವಾಗ, ಅಂದರೆ ಪಾಪು ಆಗಿ ಹಾಸ್ಪಿಟಲಿಂದ ಬನ್ ಬರುವಾಗ ಇಲ್ಲಿ ಅಪ್ಪ ತವ್ರ ಮನೆಗೆ, ಅಪ್ಪ ಮನೆಗೆ ಬರ್ಬೇಕಾದ್ರೆ ತವ್ರ ಮನೆಗೆ ನಾನು ಒಂದು ಯೋಚನೆ ಇಟ್ಕೊಂಬಂದಿದ್ದೆ. ನಾನು ಅಲ್ಲಿಂದ ಹೋಗೋದ್ರೊಳಗೆ, ಅಂದರೆ ನೈನ್ ಮಂತ್ಸ್ ಬಾಣೆತನ ಮುಗಿಯೋದ್ರೊಳಗೆ ನಾನು ನನ್ನ ಚಾನಲ್ನ ಮಾನಿಟೈಸ್ ಆನ್ ಮಾಡ್ಕೋಬೇಕು ಅಂತ ಒಂದು ಗೋಲಿತ್ತು. ಡಬ್ಲ್ಯೂ ಎಚ್ ಕೂಡ ನಾನು ಕಂಪ್ಲೀಟ್ ಆಗಿರಲಿಲ್ಲ. ನಾಲ್ಕು ಐದು ತಿಂಗಳು ನಾನು ತುಂಬ ಶ್ರಮ ಬಿದ್ದೆ. ಒನ್ ಡೇ ಒಂದು ದಿನ ಬಿಟ್ಟು ಒಂದಿನ ವೀಡಿಯೋಗಳು ಅಪ್ಲೋಡ್ ಮಾಡ್ತಾಯಿದ್ದೆ, ಲೈವ್ ಮಾಡ್ತಾಯಿದ್ದೆ. ನನಗೆ ಅಲ್ಲೇನೂ ಇಲ್ಲ ನನ್ನ ಮೈಂಡಲ್ಲಿ. ನಾನು ನನ್ನ ಹಸ್ಬೆಂಡ್ ಮನೆಗೆ, ನನ್ನ ಗಂಡ ಮನೆಗೆ ಹೋಗೋದ್ರೊಳಗೆ ನಾನು ಅಂಥವ್ರ ಮನೇಲಿ ನನ್ನ ಚಾನಲ್ನ ಮಾನಿಟೈಸ್ ಮಾಡ್ಕೊಂಡು ಹೋಗ್ಬೇಕು. ಯಾಕೆಂದರೆ ನಾನು ಅಲ್ಲಿ ಬ್ಯುಸಿ ಶೆಡ್ಯೂಲಲ್ಲಿ ಇರ್ತೀನಿ, ಅಲ್ಲಿ ಕೆಲವೊಂದು ಟೈಮು ವೀಡಿಯೋಗಳು ಹಾಕೋಕ್ಕಾಗಲ್ಲ, ಆಮೇಲೆ ಲೈವ್ ಕೂಡ ಎಲ್ಲ ಮಾಡೋಕ್ಕಾಗಲ್ಲ. ಅಲ್ಲಿ ಯಾವ ಥರ ಬ್ಯುಸಿ ಶೆಡ್ಯೂಲ್ ಇರುತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ಇವಾಗ ಪಾಪು ಬೇರೆ ಇರ್ತಾನೆ, ನಾನು ಯಾವ ರೀತಿ ಮನೆ ಕೆಲಸ ಮಾಡಿಕೊಂಡು ಪಾಪು ನೋಡಿಕೊಂಡು ಯಾವ ರೀತಿ ಇರ್ತೀನಿ, ಯಾವ ರೀತಿ ಟೈಮ್ ಫ್ರೀ ಮಾಡ್ಕೋತೀನಿ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಹೆಂಗೂ ಇಲ್ಲಿ ಅಂದರೆ ನಮ್ಮಮ್ಮ ನಮ್ಮ ಅಜ್ಜಿಯವರೆಲ್ಲ ಇದ್ರಲ್ವ, ಎಲ್ಲರೂ ಇದ್ದಾರೆ. ಇಲ್ಲಿಂದ ಹೋಗೋದ್ರೊಳಗೆ ಮೊನಿಟೈಸ್ ಆನ್ ಮಾಡ್ಕೊಂಡು ಹೋಗಬೇಕು ಅಂತ ತುಂಬಾ ಆಸೆ ಇತ್ತು. ಆ ಆಸೆ ಇವಾಗ ಈಡೇರ್ತು. ನಾವೇನೇ ಒಂದು ಗುರಿ ಇಟ್ಕೊಂಡ್ರು ಅದು ಸಾಧಿಸೋಕೆ ತನಕ ಬಿಡಬಾರ್ದು ಅಂತ ಹೇಳ್ತಾರಲ್ವ, ಅದು ನಾನು ಸಾಧಿಸ್ಬಿಟ್ಟೆ. ನನಗೆ ಖುಷಿ ಇದೆ, ನನಗೆ ಹೆಮ್ಮೆ ಇದೆ, ಆಯಿತಾ. ನನ್ನ ಚಾನಲ್ ಏನಾಗಿತ್ತು, ಒಂದು ಸಲ ಅಪ್ಲೈ ಮಾಡಿದ್ದೆ, ಅದು ರಿಜೆಕ್ಟ್ ಆಯಿತು. ರೆಸ್ಯೂಟ್ ಕಂಟೆಂಟ್ ಅಂತ ಕೂಡ ಬಂತು. ಯಾವ ರೀತಿ ಬಂದಿತ್ತು ಅಂತ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆಗಿ ನಂದು ಯಾವುದೋ ವೀಡಿಯೋಗಳಿಗೆ ಇನ್ಶಾರ್ಟ್ ಮ್ಯೂಸಿಕ್ಗಳ್ನೆಲ್ಲ ಆ್ಯಡ್ ಮಾಡಿದ್ದೆ. ಆದ್ದರಿಂದ ರೆಸ್ಯೂಟ್ ಕಂಟೆಂಟ್ ಅಂತ ಕೂಡ ಕೊಟ್ಟರು. ವೈಟಿ ರಿಜೆಕ್ಟ್ ಮಾಡಿದ್ರು ರೆಸ್ಯೂಟ್ ಕಂಟೆಂಟ್ ಅಂತ. ಆಮೇಲೆ ಇನ್ಸ್ಟಾಗ್ರಾಮಿಂದ ತೊಗೊಂಬಂದು ನನ್ನ ವೀಡಿಯೋಗಳು ಹಾಕಿದ್ದೆ, ಅದಕ್ಕೂ ರೆಸ್ಯೂಟ್ ಕಂಟೆಂಟ್ ಅಂತ ಕೊಟ್ಟರು ನನ್ನ ಚಾನಲ್ಗೆ. ನಾನು ಆದರೂ ಬಿಡಬಾರ್ದಪ್ಪ, ಇನ್ನೊಂದೇ ಹೋದ ತಿಂಗಳಲ್ಲಿ ರಿಜೆಕ್ಟ್ ಆಯಿತು ನನ್ನ ಚಾನಲ್. ನಾನು ಅಪ್ಲೈ ಮಾಡಿದ್ದು. ಮತ್ತೆ ರೀ ಅಪ್ಲೈ ಬಟನ್ಗೆ ಟ್ವೆಂಟಿ ಒನ್ಗಿತ್ತು. ಈಗ ಡಿಲೀಟ್ ಮಾಡಿದ್ದು ವೀಡಿಯೋಗಳದ್ದೆಲ್ಲ ಡಬ್ಲ್ಯೂ ಎಚ್ ಲೆಸ್ ಆಗಿತ್ತು. ನಾನು ಏನಾದರೂ ಮಾಡಿ ಮಾಡಲೇಬೇಕಪ್ಪ ಅಂತ ಮೂರು ಮೂರು ಅವರ್ ಲೈವ್ ಮಾಡಿ, ಮಾರ್ನಿಂಗ್ ಸೈಲೆಂಟ್ ಲೈವ್ ಅಂತ ಆನ್ ಮಾಡಿಬಿಟ್ಟು ವೀಡಿಯೋಸ್ಗಳೆಲ್ಲ ಅಪ್ಲೋಡ್ ಮಾಡಿ ಕಡೆಗೂ ನನ್ನ ಗುರಿ ಸಾಧಿಸ್ಬಿಟ್ಟು ನಾನು ಮತ್ತೆ ರೀ ಅಪ್ಲೈ ಮಾಡಿದೆ. ಅದು ಅಪ್ಲೈ ಸಕ್ಸಸ್ಫುಲ್ ಆಯಿತು. ನನ್ನ ಚಾನಲ್ ಕೂಡ ಮೋನ ಆಯಿತು. ನಾವೇನೇ ಅಂದ್ಕೊಂಡ್ರು ನಮ್ಮ ನಮ್ಮ ನಾವೇನಾರು ಅಂದ್ಕೊಂಡಿರ್ತೀವಲ್ವ, ಅದೇನೇ ಮಾಡಬೇಕು ಅಂದರೆ ನಮ್ಮ ಯೋಚನೆ ಗುರಿ ಕಡೆಯೇ ಇರಬೇಕು. ಏ ನಾನು ಇದು ಮಾಡಬೇಕಪ್ಪ, ನಾನು ಇದನ್ನು ಸಾಧಿಸಲೇಬೇಕು ಅಂತ ಗುರಿ ನಮ್ಮಲ್ಲಿರಬೇಕು. ನಾವು ಬೇರೆ ಯಾವ ಥಿಂಕು ಬೇಡ. ಇವಾಗ ನನ್ನೇ ನೋಡಿ, ನಾನು ಬಾಣಿ ನಾನು ಬಾಣತಿ ಅಂತ ಆರಾಮಾಗಿ ಕೂತಿದ್ರೆ ನನ್ನ ಚಾನಲ್ನ ನಾನು ಮೋನೋ ಮಾಡ್ಕೊಳಕ್ಕೆ ಆಗ ಆಗ್ತಾ ಇರಲಿಲ್ಲ, ಆಯಿತಾ.
ಏ ನಾನು ರೆಸ್ಟ್ ತಗೋಬೇಕಪ್ಪ ಅಂತ. ಆ ಕಡೆಗೂ ನಾನು ಸಾಧಿಸ್ಬಿಟ್ಟೆ. ಅಂದರೆ ಬೇರೆಯವ್ರಿಗೇನೋ ಗೊತ್ತಿಲ್ಲ, ಆದರೆ ನನಗೆ ಹೆಮ್ಮೆ ಇದೆ. ನಾನು ಅಂದ್ಕೊಂಡಿದ್ದನ್ನ ಅಚೀವ್ ಮಾಡಿದೆ, ಅಚೀವ್ಮೆಂಟ್ ಮಾಡಿದೆ ಅಂತ. ನನಗೆ ದುಡ್ಡು ಬಂದಿದ್ದರೂ ಇಷ್ಟು ಖುಷಿ ಆಗ್ತಾ ಇರಲಿಲ್ಲ. ಯಾಕೆಂದರೆ ನಾನು ಅಂದ್ಕೊಂಡಿದ್ದು ಐದೇ ತಿಂಗಳೊಳಗೆ ನಾನು ಕಂಪ್ಲೀಟ್ ಮಾಡಿಕೊಂಡೆ. ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡ್ಕೊಳೋದು ಅಷ್ಟು ಸುಲಭವಾದ ಮಾತೇ ಅಲ್ಲ. ಈಗ ಕೆಲವ್ರದ್ದು ಬೇಗ ಕ್ಲಿಕ್ಕಾಗಿ ವೈರಲ್ ಆಗಿಬಿಟ್ರೆ ಡಬ್ಲ್ಯೂ ಎಚ್ ಸಿಕ್ಬಿಡುತ್ತೆ, ಆಯಿತಾ? ಬಟ್ ನಮಗೆ ಕಡಿಮೆ ವ್ಯೂಸು. ನಾವಿವಾಗ ಅಂದರೆ ಇನ್ನೊಂದು ವಿಚಾರ ಏನು ಅಂದರೆ, ನಾನು ಟೂ ಇಯರ್ಸ್ ಆಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ನಾನು ಗ್ಯಾಪ್ ಕೊಟ್ಬಿಟ್ಟಿದ್ದೆ ಒಂದೂವರೆ ವರ್ಷ. ಆದ್ದರಿಂದ ತುಂಬ ಲೇ ಕಡಿಮೆ ಆಯಿತು ವ್ಯೂಸು, ತುಂಬ ಕಡಿಮೆ ಆಗುತ್ತೆ. ದಯವಿಟ್ಟು ಯಾರೂ ಗ್ಯಾಪ್ ಕೊಡಬೇಡಿ, ಕಂಟಿನ್ಯೂ ಆಗಿ ವಿಡಿಯೋ ಹಾಕಿ. ನಿಮಗೆ ಒಂದು ದಿನಕ್ಕೆ ಹಾಕೋಕ್ಕಾಗಲಿಲ್ಲ ಅಂದರೆ ಎರಡು ದಿನಕ್ಕೆ ಹಾಕಿ, ಎರಡು ದಿನಕ್ಕೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾನೇ ಇರಿ. ನೀವೇನು ಅಂದರೆ ಯೂಟ್ಯೂಬಲ್ಲಿ ನೀವು ಹೆಂಗೆ ಕೆಲಸ ಮಾಡ್ತೀರೋ ಹಂಗೆ ಪ್ರತಿಫಲ ಸಿಗುತ್ತೆ, ಆಯಿತಾ? ಈಗ ನಂದು ಡಬ್ಲ್ಯೂ ಎಚ್ ಕಂಪ್ಲೀಟ್ ಏ ಯಾರ ಕೈಲಾಗುತ್ತೆ ಅಂದರೆ ಆಗ್ತಾಯಿರಲಿಲ್ಲ. ನಾನು ಎಷ್ಟು ಕಷ್ಟ ಬಿದ್ದಿದ್ದೀನಿ ಅನ್ನೋದು ನನಗೆ ಗೊತ್ತು. ಆಮೇಲೆ ಇನ್ನೊಂದು ವಿಚಾರ, ತುಂಬ ಜನರ ಆಶೀರ್ವಾದದಿಂದ ತುಂಬ ಜನ ಅಪ್ಪ ಅವ್ರ ಚಾನಲ್ಲು ಮೋನೋ ಆಗ್ಲಪ್ಪ ಅಂತ ತುಂಬ ಜನ ಬಂದು ಕಮೆಂಟ್ ಬಾಕ್ಸಲ್ಲೆಲ್ಲ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದೀರಾ ನೀವು. ನನ್ನ ನನ್ನ ಖುಷಿನ ನಿಮ್ಮ ಖುಷಿ ಅಂತ ಅಂದ್ಕೊಂಡು ನೀವೆಲ್ಲ ದೇವ್ರ ಹತ್ರ ಬೇಡ್ಕೊಂಡಿದ್ದೀರ ತುಂಬ ಜನ. ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ಕಮೆಂಟ್ ಬಾಕ್ಸಲ್ಲಿ ತುಂಬ ಜನ ಆಮೇಲೆ ಹೊಸ ವರ್ಷಕ್ಕೆ ವರ್ಷಿತಾ you channel mono ಆಗಲಿ ಅಂತ ತುಂಬ ಜನ ಆಸೆ ಇಟ್ಕೊಂಡಿದ್ದಾರೆ. ನಾನು ಬೇರೆ ಯಾರ್ದಾರ ಲೈವ್ಗೆ ಹೋದರೆ ಅವರೆಲ್ಲ ಬ್ಲೆಸ್ ಮಾಡೋರು, ಇಲ್ಲ ಸಿಸ್ಟರ್ ಆಗುತ್ತೆ ನಿಮ್ಮದು, ನೀವು ಕಷ್ಟ ಬಿದ್ದಿದ್ದೀರಾ, ನಿಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ, ಸುಮ್ಮನೆ ಸಿಸ್ಟರ್ ಅಂತ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ರು. ಪಾಸಿಟಿವ್ ಆಗಿರಿ ಸಿಸ್ಟರ್, ನೆಗೆಟಿವ್ ಆಗಿ ತೊಗೋಬೇಡಿ ನೀವು, ನೀವು ಧೈರ್ಯ ಧೈರ್ಯವಾಗಿರಿ. ನಿಮ್ಮ ಮೈಂಡಲ್ಲೇನು ನೀವು ಯೂಟ್ಯೂಬ್ ಮಾಡ್ತಾಯಿದ್ದೀರಾ, ವೀಡಿಯೋ ಅಪ್ಲೋಡ್ ಮಾಡಿ, ಲೈವ್ ಮಾಡಿ, ಹಾಗೇ ಆಗುತ್ತೆ ಮೋನೋ ಅಂತ ಅಂದ್ಕೊಳ್ಳಿ, ಹಾಗೇ ಆಗುತ್ತೆ. ನೀವು ಧೈರ್ಯ ಕಳ್ಕೊಬೇಡಿ. ಒಂದ್ಸಲ ರಿಜೆಕ್ಟ್ ಆಗಿ ಮತ್ತೆ ರೀಅಪ್ಲೈ ಮಾಡೋದು ತುಂಬ ಕಷ್ಟ. ಎಷ್ಟು ಸ್ಟ್ರಗಲ್ ಬಿದ್ದಿರ್ತೀವಿ ನಮಗೆ ಗೊತ್ತು. ದಯವಿಟ್ಟು ಯಾರು ಮಕ್ಕಳನ್ನ ತೋರಿಸ್ಬೇಡಿ. ನಾನು ಹೇಳೋದು ಮೋನೋಗೆ ಮುಂಚೆ, ಮೋನೋ ಆದಮೇಲೆ ತೋರಿಸಿ, ನಿಮ್ಮ ಜೊತೆ ಹಿಡ್ಕೊಂಡೇ ತೋರಿಸಿ, ಆಯಿತಾ? ಯಾರ್ಯಾರೆಲ್ಲ ಆ ರೀತಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀರಾ ನಿಮ್ಮ ಪಾಪುಗಳ್ದೆಲ್ಲ ದಯವಿಟ್ಟು ಡಿಲೀಟ್ ಮಾಡಿಬಿಡಿ. ನೀವು ಮೋನ ಆದಮೇಲೆ ಬೇಕಾದ್ರೆ ಏನಾದರೂ ಮಾಡ್ಕೊಳ್ಳಿ, ಅದಕ್ಕೂ ಮುಂಚೆ. ಅದಕ್ಕೆ ನಾನು ಒಂಬತ್ತು ತಿಂಗಳಿಂದ ಯಾಕೆ ಹಾಕಿಲ್ಲ ಹೇಳಿ, ಎಂಟು ತಿಂಗಳಿಂದ ನಮ್ಮ ಪಾಪು ಹೆಂಗಿದ್ದಾನೆ ಅಂತಲೂ ಯಾರಿಗೂ ಗೊತ್ತಿಲ್ಲ, ತೋರಿಸೂ ಇಲ್ಲ ನಾನು, ಆಯಿತಾ? ಮೋನೋ ಪ್ರಾಬ್ಲಮ್ ಆಗುತ್ತೆ ನಾನು ತುಂಬ ಜನ ಹೇಳಿದ್ರು, ಅದಕ್ಕೆ ನಾನು ತೋರಿಸಿಲ್ಲ. ನೀವೇನೇ ಈಗ ಅಪ್ಲೋಡ್ ಮಾಡಿದ್ರೂ ನೀವು ಮೋನೋಗೆ ಅಪ್ಲೈ ಮಾಡಬೇಕಾದ್ರೆ ಅವೆಲ್ಲ ಡಿಲೀಟ್ ಮಾಡಬೇಕು ಮಕ್ಕಳದು.
ಪಾಪುಗಳ್ದು ಏನೇನು ವೀಡಿಯೋ ಹಾಕಿದ್ದೀರಾ ಮೋನೋಗೆ ಮುಂಚೆ ಎಲ್ಲ ಡಿಲೀಟ್ ಮಾಡಬೇಕು. ಆಮೇಲೆ ಯಾವ್ಯಾವ ರೀತಿ ಮೋನೋಗೆ ಅಪ್ಲೈ ಮಾಡಬೇಕು, ಏನೇನೆಲ್ಲ ರಿಮೂವ್ ಮಾಡಬೇಕು ಅಂತೆಲ್ಲ ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಆಯಿತಾ? ನನಗೆ ರೆಸ್ಯೂಡ್ ಕಂಟೆಂಟ್ ಅಂತ ಯಾವ ರೀತಿ ಬಂತು, ಎಷ್ಟು ದಿನ ವೇಟ್ ತಗೊಂತು ಅಂತ ಎಲ್ಲ ಟೈಮು ಎಲ್ಲ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿದ್ದೀನಿ. ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಹಂಚ್ಕೋತೀನಿ. ದಯವಿಟ್ಟು ಎಲ್ಲರೂ ನನ್ನ ಮೆಂಬರ್ಶಿಪ್ನ ತೊಗೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ನಾನು ಹಾಕೋದು ಆರು ನಿಮಿಷ ಎಂಟು ನಿಮಿಷ ವೀಡಿಯೋ ಅಲ್ವಾ, ಆ್ಯಡ್ಸ್ ಬರುತ್ತೆ ಇನ್ಮೇಲೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಈ ಖುಷಿ ವಿಚಾರ ನಾನು ನಿಮ್ಮ ಕೈಲಿ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ನನಗೆ ಬೆಳಗ್ಗೆಯಿಂದ ಅನ್ನಿಸ್ತಾ ಇತ್ತು, ಬಟ್ ನನಗೆ ವೀಡಿಯೋ ಮಾಡೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಇವಾಗ ನನ್ನ ಮಗನ ನಮ್ಮ ಅಜ್ಜ ಆಚೆ ಕರ್ಕೊಂಡು ಹೋದರು, ಆ ಇದರಿಂದ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಅವ್ನು ಬಂದ್ಬಿಡ್ತಾನೆ, ಇನ್ನು ಅಳ್ತಾನೆ. ಅವನಿದ್ರೆ ಸುಮ್ಮನೆ ಡಿಸ್ಟರ್ಬ್ ಆಗುತ್ತೆ. ಸೈಲೆಂಟಾಗಿರೋ ವಾತಾವರಣದಲ್ಲಿ ವಿಡಿಯೋ ಮಾಡಬೇಕಲ್ವಾ. ನಾ ನೀವು ತುಂಬ ಜನ ಕೇಳ್ತಾಯಿದ್ರಿ, ಸಿಸ್ಟರ್ ನೀವು ಸೆಲ್ಫಿ ಸ್ಟಿಕ್ ತೊಗೊಂಡಿಲ್ಲ, ಮೈಕ್ ತೊಗೊಂಡಿಲ್ಲ, ತೊಗೊಳ್ಳಿ ಸಿಸ್ಟರ್ ತೊಗೊಳ್ಳಿ ಸಿಸ್ಟರ್ ಅಂತ ಹೇಳ್ತಾಯಿದ್ರಿ. ನಾನು ನಿಮಗೆಲ್ಲ ಮೋನೋ ಆಗಲಿ ನಾನು ತೊಗೋತೀನಿ, ಅಲ್ಲೇ ಗಂಟ ನಾನು ತೊಗೊಳಲ್ಲ ಅಂತ ಹೇಳ್ಕೊಂಡೆ ನಾನು ಇಷ್ಟು ದಿನ ವೀಡಿಯೋ ಮಾಡ್ಕೊಂಬಂದೆ. ಇನ್ನು ಮುಂದೆ ತೊಗೋತೀನಿ. ನನ್ನ ಗುರಿ ಏನಿತ್ತು ಗೊತ್ತಾ, ನಾನು ಮುಂಚೆನೇ ಯಾವುದಕ್ಕೂ ಇನ್ವೆಸ್ಟ್ ಮಾಡಬಾರ್ದು, ಮೋನೋ ಆದಮೇಲೆ ತೊಗೋಬೇಕು, ಆವಾಗ ಒಂದು ಗೋ ಒಂದು ಇದಿರುತ್ತೆ ಅಲ್ವಾ, ನಮಗೂ ಪೇಮೆಂಟ್ ಬರುತ್ತಪ್ಪ ಅಂತ. ಈಗ ಮೋನೋ ಆಗೋ ತನಕ ಒಂದು ಅಂತ ನೀವು ನಾಲ್ಕು ಸಾವಿರ ವಾಚ್ ಅವರು, ಒಂದು ಸಾವಿರ ಸಬ್ಸ್ಕ್ರೈಬರ್ ಏನು ಆಗ್ಬಿಡ್ತಾರೆ. ನಾಲ್ಕು ಸಾವಿರ ವಾಚ್ ಅವರ್ ಇದೆಯಲ್ವಾ ಈಗಿನ ಇದರಲ್ಲಿ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳೋದು ತುಂಬಾ ಕಷ್ಟ, ಆಯಿತಾ? ಒಂದೊಂದು ವಾಚ್ ಅವರು ಎಷ್ಟು ಇಂಪಾರ್ಟೆಂಟ್ ಗೊತ್ತಾ? ಎಲ್ಲ ಪೂರ್ತಿ ವೀಡಿಯೋ ನೋಡಿಬಿಟ್ರೆ ಎಲ್ಲರೂ ಬಂದ್ಬಿಡುತ್ತೆ, ಬಟ್ ಯಾರೂ ಪೂರ್ತಿ ವೀಡಿಯೋ ನೋಡಲ್ಲ. ಈಗ ಐದು ನಿಮಿಷದ ವೀಡಿಯೋನ ಒಂದು ನಿಮಿಷ ನೋಡೋದು ಕಷ್ಟ, ಒಂದು ನಿಮಿಷದ ವೀಡಿಯೋನ ಮೂವತ್ತು ಸೆಕೆಂಡ್ ನೋಡೋದು ಕಷ್ಟ ಆಗ್ಬಿಟ್ಟೈತೆ. ಇನ್ನು ಎಂಟು ನಿಮಿಷ ಹತ್ತು ನಿಮಿಷ ಎಲ್ಲ ನೋಡ್ತಾರಾ? ಇನ್ಮೇಲೆ ದಯವಿಟ್ಟು ನಾ ನನ್ನ ವೀಡಿಯೋಗಳು ನೀವು ಆ ರೀತಿ ನೋಡ್ತೀನಿ ಅನ್ನೋದಾದರೆ ನೀವು ಕಮೆಂಟ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಬಂದ್ಬಿಟ್ಟು ಕಮೆಂಟ್ ಮಾಡಿಬಿಡಿ, ಪೂರ್ತಿ ವಿಡಿಯೋ ನೋಡಿಬಿಟ್ಟು ಕಮೆಂಟ್ ಮಾಡಿ. ಆ್ಯಡ್ಸ್ ಬರುತ್ತೆ, ಅದನ್ನು ನೋಡಿ ದಯವಿಟ್ಟು. ಯಾರೂ ಈ ರೀತಿ ರಿಕ್ವೆಸ್ಟ್ ಮಾಡ್ಕೊಳಲ್ಲ, ಬಟ್ ನಾನು ಮಾಡ್ಕೋತಾ ಇದ್ದೀನಿ. ನಾನು ಇಷ್ಟಪಡೋರಿಗೆ ಗೊತ್ತಿರುತ್ತೆ ನನ್ನ ಗುರಿ ಏನೈತೆ, ನಾನು ಯಾರಿಗೋಸ್ಕರ ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತ. ನನ್ನ ಮಗಗೋಸ್ಕರ. ನನಗೆ ಅವ್ನಿಗೆ ಏನೇ ಕೇಳಿದ್ರು ನನಗೆ ಕೊಡ್ಸೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ಇದುವರೆಗೂ ನಂದು ಅಂತ ಇರೋ ದುಡ್ಡಲ್ಲೆಲ್ಲ ನನ್ನ ಮಗಂಗೆ ಏನೇ ಆದರೂ ತಂದು ಕೊಟ್ಟಿದ್ದೀನಿ ನಾನು. ಮುಂಚೆ ಯಾವಾಗಲೂ ಒಂದು ಸ್ವಲ್ಪ ದುಡ್ಡಿದ್ರೆ ನಂದು ನಂದು ನಾನು ಅದು ತೊಗೋಬೇಕು ಇದು ತೊಗೋಬೇಕು ಅಂತ ಆಸೆ ಪಡ್ತಾಯಿದ್ದೆ. ಬಟ್ ಇವಾಗ ಹಂಗಲ್ಲ. ಯಾರೇ ಒಂದು ರೂಪಾಯಿ ಕೊಡಲಿ, ಏ ನನ್ನ ಮಗಂಗೆ ಏನಾರು ಕೊಡಿಸ್ಬೇಕಪ್ಪ, ನನ್ನ ಮಗಂಗೆ ಏನಾರು ತೊಗೋಬೇಕು ಅಂತ ಅವನಿಗೋಸ್ಕರನೇ ಮೀಸಲಿಡ್ತಾಯಿದ್ದೀನಿ, ಆಯಿತಾ. ಈ ಯೂಟ್ಯೂಬ್ ಇಂದ ಬಂದಿದ್ದು ಪೇಮೆಂಟ್ ಕೂಡ ನಾನು ಅವನಿಗೋಸ್ಕರನೇ ಇಡೋದು, ಆಯಿತಾ. ಅವನಿಗೆ ಏನಾದರೂ ಮಾಡಿಸ್ಕೊಡ್ತೀನಿ, ಆಯಿತಾ. ನನಗೆ ಅಂತ ನನಗೇನು ಬೇಡ, ನನ್ನ ಮಗ ಚೆನ್ನಾಗಿರಬೇಕು ಅಷ್ಟೇ ನನಗೆ. ನಾನು ಅವನನ್ನು ಪಡ್ಕೊಳೋಕ್ಕೆ ತುಂಬ ಕಷ್ಟ ಬಿದ್ದಿದ್ದೀನಿ, ಹೇಳ್ಬಾರ್ದು. ಅದೆಷ್ಟು ಇದು ಅನ್ನೋದು ನನಗೆ ಮಾತ್ರ ಗೊತ್ತು, ಯಾರಿಗೂ ಗೊತ್ತಿಲ್ಲ, ಹೇಳ್ಕೋಬಾರ್ದು. ಅದು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಹೇಳ್ಕೊಟ್ರೆ ಸಿಂಪತಿ ಗಿಟ್ಟಿಸ್ಕೊತಿದ್ದಾಳಪ್ಪ ಇವಳು ಹಂಗೆ ಹಿಂಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀರಾ. ಅದಕ್ಕೋಸ್ಕರ ನಾವೇನು ಹೇಳ್ಕೊಳಕ್ಕೆ ಹೋಗಲ್ಲ. ಆಮೇಲೆ ನನಗೆ ಯಾರ್ಯಾರು ಏನೇನು ಅಂದಿದ್ರು, ಆಮೇಲೆ ನಂದು ಎರಡು ಅಬೋರ್ಷನ್ ಸ್ಟೋರಿ ಕೂಡ ನೆಕ್ಸ್ಟು ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ, ಆಯಿತಾ. ಆ ಎರಡು ಅಬೋರ್ಷನ್ ಆದಮೇಲೆ ನನ್ನ ನನ್ನ ಮಗ ಹುಟ್ಟು ಬಂದಿರೋದು, ಆಯಿತಾ. ನನಗೆ ನಮ್ಮಪ್ಪನೇ ಹುಟ್ಟು ಬಂದಿದ್ದಾರೆ ಅನ್ನೋಷ್ಟು ಖುಷಿ ಇದೆ. ಇದೆಲ್ಲ ಹೇಳ್ಕೊಬಾರ್ದು, ಬಟ್ ಏನು ಮಾಡೋದು, ಕೆಲವೊಂದು ಟೈಮ್ ಹೇಳ್ಕೋಬೇಕು ಆಗುತ್ತೆ, ಕೆಲವೊಂದು ಟೈಮ್ ಹೇಳ್ಕೊಬಾರ್ದು ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದೊಂದ್ಸಲ ಎಮೋಷನಲ್ ಆಗೇ ಬಿಡುತ್ತೆ. ನನಗೆ ಅನ್ಸಿರೋದಿಷ್ಟೇ, ನನ್ನ ನನ್ನ ಹೊಟ್ಟೆಲಿ ನಮ್ಮಪ್ಪನೇ ಹುಟ್ಟು ಬಂದಿದ್ದಾರೆ ಅಂದರೆ ನಮ್ಮಪ್ಪ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಆ ದೇವರು ನಮ್ಮಪ್ಪನೇ ಕಿತ್ಕೊಬಿಟ್ಟ. ನಮ್ಮಪ್ಪ ಹೋದ್ಮೇಲೆ ನಂಗೆ ಅಷ್ಟು ನನ್ನ ಲೈಫಲ್ಲಿ ಖುಷಿ ಅನ್ನೋದು ಇರಲಿಲ್ಲ. ನನ್ನ ಮಗ ಬ ಹುಟ್ಟಿ ಬಂದಿರೋದ್ರಿಂದ ತುಂಬ ಖುಷಿ ಇದೆ. ನಾನು ಆಸೆ ಪಟ್ಟಿದ್ದೆ, ನನ್ನ ಹಸ್ಬೆಂಡ್ ಹೇಳೋರು ನನಗೆ ಹೆಣ್ಣು ಪಾಪುನೇ ಆಗೋದು ನಮಗೆ ಅಂತ, ಇಲ್ಲ ನಮಗೆ ಗಂಡು ಪಾಪುನೇ ಆಗೋದು ಅಂತ ನಾನು ಹೇಳ್ತಾ ಇದ್ದೆ. ಕಡೆಗೂ ನನ್ನ ಹೊಟ್ಟೆಲಿ ನಮ್ಮಪ್ಪನೇ ಹುಟ್ಟು ಬಂದರು ನನ್ನ ಮಗ. ಒಟ್ಟು ಅವನು ನಾನು ಚೆನ್ನಾಗಿ ನೋಡ್ಕೋಬೇಕು, ಇಷ್ಟೇ ನನ್ನ ಮೈಂಡಲ್ಲಿರೋದು. ದಯವಿಟ್ಟು ನಿಮಗಿಷ್ಟ ಇದ್ದರೆ ಮೆಂಬರ್ಶಿಪ್ ತೊಗೊಂಡು ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡಿ, ಆ್ಯಡ್ಸ್ಗಳೆಲ್ಲ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ನೋಡಿ. ಯಾರೂ ಒಂದು ನಿಮಿಷ ಎರಡು ನಿಮಿಷ ದಯವಿಟ್ಟು ನೋಡಬೇಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ನನ್ನ ಮಗನ ನಿಮ್ಗೆಲ್ರಿಗೂ ತೋರಿಸ್ತೀನಿ. ಯಾವತ್ತು ಅಂದರೆ ಸಂಕ್ರಾಂತಿ ಹಬ್ಬದ ದಿನ ನನ್ನ ಮಕ್ಕನ್ ನನ್ನ ಮಗನ ಖುಷಿಗೆ ಬೇಜಾರಿಗೆ ಏನೇನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ಸಂಕ್ರಾಂತಿ ಹಬ್ಬದ ದಿನ ನನ್ನ ಮಗನ ಫೇಸ್ ರಿವೀಲ್ ಮಾಡ್ತೀನಿ ಆದಷ್ಟು ಬೇಗನೆ. ಇನ್ನೇನಿಲ್ಲ, ಇನ್ನೆಷ್ಟು ದಿನ, ಇನ್ನೊಂದು ಹದಿಮೂರು ದಿನ ಇದೆ, ಹನ್ನೆರಡು ದಿನ ವೆಯ್ಟ್ ಮಾಡಿಬಿಡಿ. ನನ್ನ ಮಗ ನನ್ನ ಮಗನ ನೋಡಬೇಕು ಅಂತ ತುಂಬ ಜನ ಕಾಯ್ತಾ ಇದ್ದೀರಾ. ನಿಮ್ಮೆಲ್ರಿಗೋಸ್ಕರ ನನ್ನ ಮಗನ ಮುಖ ತೋರಿಸ್ತೀನಿ, ವೆಯ್ಟ್ ಮಾಡ್ತಾಯಿರಿ. I hope ಈ ವಿಡಿಯೋ, ಚಿಕ್ಕ ವಿಡಿಯೋ, ನನ್ನ ಖುಷಿ ವಿಚಾರ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹಂಚ್ಕೋತಾ ಇದ್ದೀನಿ. ಸ್ವಲ್ಪ ಭಯ ಒಂದು ಕಡೆ ತೊದಲುತ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ಮೇಲೆ ವೀಡಿಯೋಸ್ ಮಾಡ್ತಾ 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 ಬರುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ Varshitha Vlogs YouTube ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಕಡೆ ತನಕ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye. Membership join button ತೊಗೊಳೋದಂತೂ ಮರಿಬೇಡಿ. Bye, take care.